ಎಂತಹ ಲ್ಯಾಂಡ್ ಲಾರ್ಡ್ಗಳಿದ್ದರೂ ಒಮ್ಮೆ ಲೇಔಟ್ ನಿರ್ಮಾಣ ಮಾಡಿದರೆ ಗಾರ್ಡನ್ ಮತ್ತು ಸಿ ಎಸ್ ಐ ಟಿಗೆ ಜಮೀನು ಕೊಡಲೇಬೇಕು. ಆದರೆ ಮಾಜಿ ಪುರಸಭೆ ಅಧ್ಯಕ್ಷರು ಸಬ್ಜಲಿ ಸಾಬ್, ಸಬ್ಜಲಿ ಶಾಖ ಎಂದೇ ಗುರುತಿಸಿಕೊಂಡಿರುವ ಕಾಂಗ್ರೆಸ್ ಮುಖಂಡರು ಅವರ ಅತ್ತಿಗೆ ರಶೀದಾ ಬೇಗಂ ಕಳೆದ ಎರಡು ವರ್ಷಗಳ ಹಿಂದೆ ಪುರಸಭೆ ಅಧ್ಯಕ್ಷರಾದಾಗಲಿಂದಲೂ ಇದುವರೆಗೆ ಈ ಗಾರ್ಡನ್ ಜಾಗದಲ್ಲಿ ಖಾಸಗಿ ಕುಡಿಯುವ ನೀರಿನ ಘಟಕವನ್ನು ತೆರೆದು ಟ್ಯಾಂಕರ್ ಮೂಲಕ ನೀರು ಹಣಕ್ಕೆ ಮಾರಾಟ ಮಾಡುತ್ತಿದ್ದಾರೆ. ಟ್ಯಾಂಕರ್ ಮೂಲಕ ನೀರು ಮಾರಾಟ ಮಾಡುವುದರ ಜೊತೆಗೆ ವಾರ್ಡಿನ ಜನರಿಗೆ ನೀರನ್ನು ಹಣಕ್ಕೆ ಮಾರಾಟ ಮಾಡುವಲ್ಲಿ ತಲ್ಲೀನರಾಗಿದ್ದಾರೆ. ಈ ವಿಚಾರ ಬಯಲಿಗೆ ಎಳೆದ ಯುವಕರಿಗೆ ಸದಸ್ಯರು ಬಸವರಾಜ್ ಭಜಂತ್ರಿ ಕೇಳುವ ಪ್ರಶ್ನೆಗಳಿಗೆ ತಬ್ಬಿಬ್ಬಾಗಿದ್ದಾರೆ. ಆದರೆ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡುತ್ತಿದ್ದಾರೆ, ಇಲ್ಲ ಜನಪ್ರತಿನಿಧಿಗಳ ಮುಷ್ಟಿಯಲ್ಲಿದ್ದಾರೆ ಅನ್ನೋದು ಈ ಸುದ್ದಿ ಸಾಕ್ಷಿಯಾಗುತ್ತದೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada. ನಾನು ಮೈನುದ್ದೀನ್. ನಾನಿದೀಗ ಮಾನ್ವಿ ನಗರದ ವಾರ್ಡ್ ನಂಬರ್ ಎರಡರಲ್ಲಿದ್ದೇನೆ. ಇಲ್ಲಿನ ಪ್ರಮುಖ ಸಮಸ್ಯೆ ಕುಡಿಯುವ ನೀರಿನ ಸಮಸ್ಯೆ. ಏನು ಪಬ್ಲಿಕ್ ಗಾರ್ಡನಲ್ಲಿ ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಯಾವುದೇ ಪರವಾನಗಿ ಇಲ್ಲದೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿ ಏನು ಖಾಸಗಿ ವ್ಯಕ್ತಿಗಳಿಗೆ ಖಾಸಗಿ ವ್ಯಕ್ತಿಗಳು ತಮ್ಮ ಅಧೀನದಲ್ಲಿಟ್ಟುಕೊಂಡು ಇಲ್ಲಿನ ವಾರ್ಡ್ನ ನಿವಾಸಿಗಳಿಗೆ ಕೊಡಕ್ಕೆ ಹತ್ತು ರೂಪಾಯಿಂದ ಹದಿನೈದು ರೂಪಾಯಿ, ಐದು ರೂಪಾಯಿ ಹೀಗೆ ನಾವು ಇಚ್ಛೆ ಬಂದಂತೆ ಮನ ಬಂದಂತೆ ಮಾರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಬಗ್ಗೆ ಸ್ಥಳೀಯ ನಿವಾಸಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಅದೇ ರೀತಿ ವಾರ್ಡಿನ ಸದಸ್ಯರಾದ ಬಸವರಾಜ್ ಭಜಂತ್ರಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಮಾತಾಡ್ತೀನಿ, ನೋಡೋಣ ಏನು ಹೇಳ್ತಾರೆ ಕೇಳಿ. ಸರ, ಇದು ಏನೋ ಶುದ್ಧ ಕುಡಿಯುವ ನೀರಿನ ಘಟ ಘಟಕ ಆಗಿದೆಯಲ್ಲ, ಸರ್ಕಾರದ ಅದು
ಹ್ಞೂ ಸರ್ಕಾರ ಅನುದಾನದಲ್ಲಿ ಮಾಡಿದ್ವಿ ನಾವು.
ಸರ್ಕಾರ ಬೋರ್ವೆಲ್ ಕೊರೆಸಿದ್ರಿ, ಎಷ್ಟು ಗ್ರ್ಯಾಂಟು, ಯಾವ ಅನುದಾನ, ಎಷ್ಟನೇ ಇಸ್ವಿ?
ಅದು ಫಿಫ್ಟಿ ಫೈನೇಷನ್ ಆಗಿರ್ಬೋದು, ಅದು ಇನ್ನೂ ಎರಡು ಲಕ್ಷ ರೂಪಾಯಿ ಅನುದಾನದಲ್ಲಿ ಅದು ನಾವು ನಿರ್ಮಾಣ ಮಾಡಿರೋದು.
ಈಗ ಮಾಜಿ ಪುರಸಭೆ ಅಧ್ಯಕ್ಷರಾಗಿರುವಂಥ ಸಬ್ಜಲಿ ಶಾಖ ಅವರು ಏನು ಹೇಳ್ತಾ ಇದ್ದಾರೆ, ಇಪ್ಪತ್ನಾಲ್ಕು ಗುಂಟೆ ಜಾಗ ನಮ್ಮದು, ಅದರಲ್ಲಿ ನಿಮ್ಮ ವಾರ್ಡಿಗೆ ಕುಡಿಯೋ ನೀರಿಗೆ ಜ ಪೈಪ್ಲೈನ್ಗೆ ಜಾಗ ಬಿಟ್ಟಿದ್ದೀನಿ, ಇದು ನಮ್ಮ ಜಾಗದಲ್ಲಿ ನೀವು ಪೈಪ್ಲೈನ್ ಒಯ್ದಿದ್ರಿ, ಹೆಂಗೆ ಒಯ್ದಿರಿ ಅಂತೇಳಿ ಅವ್ರನ್ನ ಇನ್ನು ಸ್ಥಳೀಯರಿಗೆ ಬೆದರಿಸ್ತಾ ಇದ್ದಾರೆ. ಅದೇ ರೀತಿ ಏನಂತಿದ್ದಾರೆ, ಅದು ಪ್ರೈವೇಟ್ ಲ್ಯಾಂಡ್, ಅದಕ್ಕೆ ಹಾಕೊಂಡಿದ್ದೀನಿ, ಕೌನ್ಸಿಲರ್ ಅವ್ರಿಗೆ ಕೇಳ್ರಿ ಅಂತ ಹೇಳ್ತಿದ್ದಾರೆ.
ಈಗ ಅದು ಗಾರ್ಡನ್ ಏನು ಇದೆ ಈಗ ಅದು ಟಿ ನಾಗರಾಜ್ ಅವರು ಲೇವಿಟ್ ಅದು ಅದರಲ್ಲಿ ಅವರು ಡೆವಲಪ್ಮೆಂಟ್ ತೊಗೊಂಡು ಏನೋ ಅದನ್ನ ಮಾಡ್ಯಾರ ಅವರು.
ಹಾಂ ಹಾಂ
ಅದೇ ಒಂದು ಗಾರ್ಡನ್ ಒಂದು ಅಪ್ರೂವಲ್ ಆಗಿತ್ತು, ಅಲ್ಲಿ ಗಾರ್ಡನ್ನು ನಿರ್ಮಾಣ ಆಗಿದೆ. ಆ ಗಾರ್ಡನ್ ನಮ್ಮ ಮುನ್ಸಿಪಾಲ್ಟಿ ಸಂಬಂಧಪಟ್ಟದ ಗಾರ್ಡನ್ ಡೆವಲಪ್ಮೆಂಟ್ ಮಾಡಬೇಕು, ನಾವು ಬೆಳೆಗಳು ನಾಟಿಸ್ಬೇಕಂತ ಹೇಳಿ ಬೋರ್ ಹಾಕ್ಸಿದ್ವಿ. ಹೆಚ್ಚಿಗೆ ನೀರು ಬಿದ್ದರೆ ಅಲ್ಲಿ ಅಲ್ಲೊಂದು ನಳ ಕೊಟ್ಟಕೇಸಿ ಅಲ್ಲಿ ನೀರಿನ ನೀರಿನ ವ್ಯವಸ್ಥೆ ಮಾಡಿಕೇಸಿ ಒಂದು ನೀರಿಂದ ಇಲ್ಲಿ ಮಸೂದಿ ಜನರು ಸರ್ವಜನಕರು ಕುಡಿಯೋಕೆ ಮತ್ತು ಮಸೂದಿಗೆ ಅನುಕೂಲ ಆತಂತೇಳಿ ನಾವು ಅದನ್ನು ಮಾ ಹಾಕ್ಕೊಂಡು ಬಂದಿದ್ವಿ.
ವ್ಯವಸ್ಥೆ ಮಾಡಿದಿರಿ. ಹ್ಞೂ
ಅದು ಈ ಕಡೆ ಏನೋ ಇಪ್ಪತ್ತು ನಾಲ್ಕು ಗುಂಟೆ ಏನೋ ಹೊಲ ಐತೆ ಅಂತ ಅವ್ರು ಏನೋ ನಮ್ಮ ಜಾಗದಾಗ ಹೋಗಿ ಪೈಪ್ಲೈನ್ ಒಯ್ಬಾರ್ದ್ರಿ ಹಿಂಗೆ ಅಂತಂದ್ರೆ ನಾವೇ ನೋಡ್ರಿ ಕುಡಿಯೋ ಸರ್ವಜನಕರು ಕುಡಿಯೋ ನೀರಿಂದು ಅದೇನು ಒಳಗೆ ಹೋಗ್ತದ ಪೈಪ್ಲೈನ್ ಮೂರು ಫೀಟ್ ಹೋಗ್ತದ, ಅದೇನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿಕೊಂಡ್ಗೇಸಿ ಹಾಕ್ಸಿದ್ದು ನಿಜ.
ಈಗ ಹೇಳತ್ತೆ ಈಗ ಅದು ಮುನ್ಸಿಪಾಲ್ಟಿ ಅಂಡರ್ ಆಗಿಲ್ಲ ಸರ್, ಏನದು
ಹಾಂ, ಮುನ್ಸಿಪಾಲ್ಟಿ ಅಂಡರ್ ಇದ್ರೆ ಯಾವತ್ತು ಅದು ಶೇಲ್ ಟ್ಯಾಕ್ಸಿ ಯಾವ್ದು ಐತಲ್ಲ, ಇನ್ನೊಂದು ಲೇವಿಟ್ ಬರ್ತದಲ್ಲ ಅದು ಅದು ಮತ್ತು ಗಾರ್ಡನ್ಗೆ ಅದು ಹಾಂ ಶೇಲ್ ಸೈಟ್.
ಹ್ಮ್ C S site C S ಸೈಟಲ್ಲಿ ಗಾರ್ಡನ್ ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಒಂದು ಪ್ರೈವೇಟು ಶುದ್ಧ ಕುಡಿಯುವ ನೀರಿನ ಘಟಕ ನಡೀತಾ ಇದೆ.
ಹಾಂ ಹಾಂ ಅದು ಅವರು ಮೊದಲು ಏನು ಅಂದರೆ ಈ ಲೇವಿಟ್ ಹಾಕೋ ಮೊದಲೇ ಒಂದು ಬೋರ್ಗಳು ಹಾಕ್ಸ್ಕೊಂಡ್ಗೇಸಿ ಅಲ್ಲಿ ಅವರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಪ್ಪ ಅಂತ ನಾವು ಮಾಡ್ಕೊಂಡಿದ್ದು. ಯಾಕಂದ್ರೆ ನಾನು ಯಾಕೆ ಇಲ್ಲಿ ಯಾಕೆ ಮಾಡಿದಪ್ಪ ಅಂತ ನಾ ಅಂದೆ. ಒಂದ್ಸಲ ಕೇಳಿಲ್ಲಪ್ಪ, ಇಲ್ಲಿ ಎಲ್ಲ ಜನರುಗಳಿದಾರ, ಅವ್ರಿಗೆ ಈಗ ದೂರ ಆಗ್ತದ ಫಿಲ್ಟರ್ ನೀರು, ನಾವು ನಮ್ದಾದಂಥ ಒಂದು ಲೇವಿಟ್ನಾಗ ನೀರು ಬಿದ್ದದ ಅದನ್ನ ಒಂದು ಡಬ್ಬೆಯಲ್ಲೇ ಕುಂದಿರ್ಸಿದ್ದೀನಿ, ಆ ನೀರು ಮಾಡಿ ಅಂತ ಹೇಳಿದ್ರು.
ಹಾಂ,
ಅಂದರೆ ಅವಾಗ ಇನ್ನೂ ಗಾರ್ಡನ್ ನಿರ್ಮಾಣ ಆಗಿದ್ದಿಲ್ಲ.
ಆಗಿದ್ದಿಲ್ಲ, ಇನ್ನ ಗುರುತಾಗಿದ್ದಿಲ್ಲ ಜಾಗ.
ಹಾಂ, ಆಗ ಜಾಗ ಗೊತ್ತಾಯ್ತಿಲ್ಲ.
ಸರ್, ಈಗ ಅದು ಅನುದಾನ ನೀವು ನಿಮ್ಮ ನಿಮ್ಮ ಅಧಿಕಾರಾವಧಿಯಲ್ಲಿ ನೀವು ಪುರಸಭೆ ಸದಸ್ಯರಾದಾಗಲೂ ಒಂದು ಎರಡು ಒಂದು ಎರಡು ಲಕ್ಷ ರೂಪಾಯಿದಾಗ ಬೋರ್ವೆಲ್ ಹಾಕ್ಸಿದ್ರಿ, ಅದು ಪ್ರೈವೇಟ್ ಆಗಿ ಯೂಸ್ ಮಾಡ್ತಾ ಇದ್ದಾರಲ್ಲ ಅವರು.
ಹೌದೌದು. ಇಲ್ಲ, ಅದೇ ನಾವೀಗ ಗಮನ ತೊಗೊಂಡಿವಿ. ಅವರು ತೊಗೊಂಡ್ಗಿಟ್ಟು ಅವ್ರು ಏನಂದ್ರು, ಇಲ್ಲ ರೀ ನಮ್ಗೆ ಗೊತ್ತಿಲ್ಲ ಏನಿಲ್ಲ, ನಮ್ಮ ಅಣ್ಣವ್ರು ತೊಗೊಂಡಾರ, ಅದು ಇನ್ನೊಂದು ನಾಲ್ಕೈದು ದಿನದಲ್ಲಿ ನಾವು ಸರಿಪಡಿಸ್ಗೇಸಿ ಅದನ್ನು ಕಟ್ ಮಾಡ್ಸೋಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಅವರು
ಅಲ್ಲ, ಅವರು ಪುರಸಭೆ ಮಾಜಿ ಅಧ್ಯಕ್ಷರು ಅಟ್ಲೀಸ್ಟ್ ತಮ್ಮ ಅಣ್ಣವ್ರ ತಮ್ಮನವ್ರ ಅಣ್ಣವ್ರ ಮೇಲೆ ಹಾಕ್ತಾ ಇದ್ದಾರೆ, ಅವ್ರ ಗಮನಕ್ಕಿಲ್ಲ ಅಂತೀನಿ.
ಅವ್ರು ಅವ್ರ ಗಮನಕ್ಕಿಲ್ಲ ಅಂತ ಹೇಳಿ ಈ ಮಾಹಿತಿ ಹೇಳಿದ್ರು. ಅವ್ರು ನಮ್ಮ ಗಮನಕ್ಕಿಲ್ಲ, ನಾವು ಗೊತ್ತಿಲ್ಲ ನನಗೆ, ಅದು ಈ ನೀವು ಹೇಳಿದ ಮೇಲೆ ಗೊತ್ತಾಯ್ತಂದ್ರು.
ಹ್ಮ್ ಹ್ಮ್
ನಾವು ಇಲ್ಲಿ ಜನಗಳು ಏನಂದ್ರೆ, ಇಲ್ಲಪ್ಪ ಅದು ಕುಡಿ ನೀರಿನ ಅವ್ರು ಕ ತೊಗೊಂಡ್ರು, ಅವರು ಒಂದು ಪಾಯಿಂಟ್ ತೊಗೊಂಡ್ರು ಅಂದ್ರು. ನಾವು ಅವ್ರು ಕೇಳಿ ವಿಚಾರ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಸ್ ಬಂದು ನೋಡ್ತದೇನೆ ಅಂತ ಹೇಳಿದ್ರು. ಬಂದು ನೋಡಿದ್ರು ಅವರು, ಹೌದು ತಗೋಬಾರ್ದಾಯ್ತು, ತೊಗೊಂಡ ನಮ್ಮ ಅಣ್ಣ, ಇದನ್ನು ನಾನು ಕಟ್ ಮಾಡಿಸೋಂಥ ವ್ಯವಸ್ಥೆ ಪ್ರಯತ್ನ ಮಾಡ್ತೀನಿ, ನಾನು ಕಟ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಅಂದ್ರೆ ಇವತ್ತು ಸ್ಥಳೀಯರು ಎಲ್ಲ ಸ್ವಲ್ಪ ಆಕ್ರೋಶ ವ್ಯಕ್ತಪಡಿಸಿದಂತ ನಿಮ್ ಗಮನಕ್ಕೆ ಬಂತು. ಅವ್ರೇನಂತ ಇದ್ದಾರೆ, ವಾರ್ಡಿನ ಜನ ಏನಂತಿದ್ದಾರೆ, ಅದು ನಾವು ಪ್ರೈವೇಟೇ ಅನ್ಕೊಂಡಿದ್ರಿ ಅಂಕಲ್, ಇವತ್ತು ಗೊತ್ತಾಯ್ತು ಅದು ಸರ್ಕಾರದ ಅನುದಾನ ಅನುದಾನದಲ್ಲಿ ಬೋರ್ವೆಲ್ ಹಾಕ್ಸಿದ್ದೀನಿ ಅಂತ ಹೇಳ್ತಿದ್ದಾರೆ ಸ್ಥಳೀಯರು.
ಹೌದಾ? ಈಗ ಬೋರ್ವೆಲ್ ಹಾಕ್ಸೋ ಸಂದರ್ಭದಲ್ಲಿ ನಾ ತುರ್ತು ಪರಿಸ್ಥಿತಿಯಲ್ಲಿ ಅವತ್ತು ಬಂದು ಗೇಸಿ ಬೋರ್ವೆಲ್ ಅಲ್ಲಿ ನಿಂತು ಗೇಸಿ ಫೋಟೋ ಹಿಡಿದು ಗೇಸಿ ಹೋದೆ. ಯಾಕಂದ್ರೆ ನಾನು ಅಲ್ಲಿ ಮಾವಿನ ತೋಟ ಹಿಡಿದಿದ್ದೆ ನಾನು ತುರ್ತು ಪರಿಸ್ಥಿತಿಯಲ್ಲಿ ತೋಟ ಬಿಟ್ಟು ಬಂದಿದ್ದೆ. ಯಾಕಂದ್ರೆ ನಂಗೆ ಕುಡಿ ನೀರು ಬ್ಯಾಸಿಗೆ ತೊಂದರೆ ಆಕತ್ತಿತ್ತು. ಆ ಸಂದರ್ಭದಲ್ಲಿ ಬಂದು ಗೇಸಿ ಕೆಲಸ ಕಾಮಗಾರಿ ಖಾಲಿ ಅಂತ ಬಂದು ಹೋದೆ. ಬಂದು ಹೋದ ಮೇಲೆ ಅಂತ ಹೇಳಿ ಇಲ್ಲಿ ಪೈಪ್ ಲೈನ್ ಆಯಿತು, ಎಲ್ಲ ಆಯಿತು. ಇವ್ರಿಗೆ ಒಂದ್ಸಲ ಬಿಟ್ಟು ಅದಕ್ಕೆ ಏನಂದ್ರೆ ಅದು ಬೋರ್ವೆಲ್ ಅಲ್ಲಿ ಒಂದು ನೀರು ನೀರಿನ ಜಾಸ್ತಿ ಹಂಗೆ ಚೆನ್ನಾಗಿ ಬರ್ತದನಪ್ಪ, ನೀರಲ್ಲಿ ಹಾಕ್ಸಿನಿ ಅಂತಂದೆ. ಇವ್ರಿಗೂ ಒಂದ್ಸಲ ಹೇಳಿದೆ ನಾನು, ಸಭ್ಯರಿಗೆ ಒಂದ್ಸಲ ಹೇಳಿದೆ, ನಾವು ಅಲ್ಲಿ ಬೋರ್ ಹಾಕ್ಸಿವಪ್ಪ ಅಲ್ಲಿ ಒಂದು ನೀರು ಬಿದ್ದದ ಅಂತ ಹೇಳಿದೆ.